ಈ ಬಾರಿಯ ಲೋಕಸಭೆ ಚುನಾವಣೆಗೂ ಸ್ಯಾಂಡಲ್‌ವುಡ್ ಮಂದಿಯ ದಂಡೇ ಬರಲಿದೆ. ಜಿಲ್ಲಾ ಉಸ್ತುವಾರಿ ಮತ್ತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಈ ವಿಷಯವನ್ನ ತಿಳಿಸಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲೂ ಕೂಡ ಸಾಕಷ್ಟು ಸ್ಯಾಂಡಲ್‌ವುಡ್ ಮಂದಿ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದು, ಹ್ಯಾಟ್ರಿಕ್ ಹೀರೋ ಶಿವರಾಜ್‌ಕುಮಾರ್ ಸೇರಿದಂತೆ ಹಲವು ನಟ ನಟಿಯರು ಗೀತಕ್ಕನ ಪರ ಪ್ರಚಾರ ಮಾಡಲಿದ್ದಾರೆ ಎಂದು ಮಧು ಬಂಗಾರಪ್ಪ ತಿಳಿಸಿದರು.
ಅದು ನಾನು ಶಿವಣ್ಣ ಅವರು ನನ್ಗೆ ಗೊತ್ತಿಲ್ಲ. ಇಲ್ಲ, ನಾನು ನನ್ನ ಪ್ರಕಾರ ಮಾನ್ಯ ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ತಾಲೂಕು ಮಟ್ಟದಲ್ಲಿ ಸಮಾವೇಶಗಳನ್ನ ನಾವು ಮಾಡ್ಬೇಕಂತ ನಾನು ನಾನು ಈಗಾಗಲೇ ಒಂದು ಪ್ಲಾನ್ ಮಾಡಿ ಎಲ್ಲ ಮಾಡಿ ಈಗ ನಾನು ನಾಡಿದ್ದು ಪ್ರೆಸೆಂಟೇಷನ್ ಕೊಡ್ತೀನಿ, ನಾನು ಈ ಥರ ಮಾಡ್ಬೇಕಂತ ಇದ್ದೀನಿ ಅಂತೇಳಿ ನಮ್ಮ ಮುಖಂಡರಿಗೆ. ಅವ್ರದ್ದು ಏನು ಐಡಿಯಾ ಇದೆ ಸ್ವಲ್ಪ ಹೆಚ್ಚು ಕಮ್ಮಿ ಚೇಂಜ್ ಮಾಡಿಬಿಟ್ಟು ಆ ರೀ- ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ. ಮತ್ತು ನೆಕ್ಸ್ಟ್ ಲೆವೆಲಲ್ಲಿ ಕೆಲವರು ನಾನು ಯಾರು ನಮ್ಮ ನಿಕೇತನ್ ನಿಕೇತ್ ರಾಜು ಮತ್ತು ನಮ್ಮ ಸುಧೀರ್ ಅವರು, ಸುಧೀರ್ ಮರಳೆ ಮತ್ತು ಪ್ರದೀಪ್ ಈಶ್ವರ್ ಅವರು ಫೋನ್ ಮಾಡಿ, ಅಣ್ಣ ಪ್ಲೀಸ್ ಕೈ ಮುಗಿತೀನಿ, ನಾನು ಬಂದು ಗೀತಕ್ಕ ಅವ್ರಿಗೆ, ಶಿವಣ್ಣ ಅವ್ರು ಶಿವಣ್ಣ ಅವರು ಗೀತಕ್ಕ ಅವ್ರು ಸ್ವಲ್ಪ ಆತ್ಮೀಯತೆ ಅವರಿಗೆ ತುಂಬ. ಸೊ ನೋಡಿ, ಒಂದು ನಿಮಿಷ ಒಂದು ನಿಮಿಷ, ಇದಕ್ಕೆ ನಿಮಗೆ ಸೋಷಿಯಲ್ ಮೀಡಿಯಾ ಇವೆಲ್ಲ ಬದನೆಕಾಯಿ ಮೂಲೆಗೆ ಹಾಕಿ ಹೇಳ್ತೀನಿ ನಿಮಗೆ. ಒಂದು, ಮಾನ್ಯ ರಾಘವೇಂದ್ರ ಅವರು ಫಸ್ಟ್ ಟೈಮು ಸಂಸದರಾದ್ರಲ್ಲ, ಏನು ಕಡ್ದು ಬಂದ್ರಂತೆ? ಹಡ್ಬಿಟ್ಟಿ ದುಡ್ಡಲ್ಲಿ ಬರೋದೊಂದು ಬಿಟ್ರೆ ಹಡ್ಬಿಟ್ಟಿ ದುಡ್ಡಲ್ಲಿ ಬರೋದೊಂದು ಬಿಟ್ರೆ ಆಂಬ್ಯುಲೆನ್ಸಲ್ಲಿ ಬರಲಿಲ್ಲ, ಪೊಲೀಸ್ ಜೀಪಲ್ಲಿ ಬರಲಿಲ್ಲ, ಏನ್ ಏನ್ ಕಿಸ್ತಿದ್ರಂತೆ ಅವಾಗ? ನೀವು ನೋಡಿ, ಈ ಥರ ಎಲ್ಲ ಪ್ರಶ್ನೆಗಳಿದಾವಲ್ಲ, ಅವನ್ನೆಲ್ಲ ಕಸದ ಬುಟ್ಟಿಗೆ ಹಾಕಿ. ಯಾವತ್ತೂ ಕೂಡ ಗೀತಾ ಶಿವರಾಜ್ಕುಮಾರ್ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಘನತೆ ಗೌರವ ಇದೆ. ಅವ್ರ ಸಮಾಜ ಸೇವೆಯಲ್ಲಿ ಇವ್ರು ಯಾರು ಏನು ಮಾಡದೇ ಇರೋಷ್ಟು ಮಾಡಿದ್ದಾರೆ. ಆದ್ರೆ ಇವ್ರು ಪ್ರಚಾರ ಮಾಡ್ಕೊಂಡು ಹೋಗ್ತಾರೆ, ಅವ್ರು ಪ್ರಚಾರ ಮಾಡ್ಕೊಂಡು ಹೋಗೋದಕ್ಕೆ ಹೋಗೋದಿಲ್ಲ. ಸೋತ ಮೇಲೆ ಬಂದು ನಾ ಸೋತಿದ್ದೀನಿ ಅಂತ ಹೇಳಿ ಎಲ್ಲ ಕಡೆ ಊರು ತುಂಬ. ನಾನು ಐದು ವರ್ಷ ಐದು ವರ್ಷ ಬಂದಾಗೆಲ್ಲ ನಾನು ಏನು ಮಾಧ್ಯಮದವ್ರ ಜೊತೆಗೆ ಏನು ಅಡ್ಡಾಡ್ತಾ ಇರ್ಬೇಕಾ? ಅದೇನು ರೋಗನ ಅದು? ದಿನಾ ಬೆಳಗ್ಗೆ ಹೋಗೋದು, ಒಂದು ರಿಬ್ಬನ್ ಕಟ್ ಮಾಡಿದ ತಕ್ಷಣ ಎಲ್ಲ ಪೇಪರಲ್ಲಿ ಹಾಕ್ಸ್ಕೊಂಡ ತಕ್ಷಣ ಅಭಿವೃದ್ಧಿ ಆಗ್ಬಿಡ್ತನ್ರಿ. ರಾಘವೇಂದ್ರ ಅವ್ರದ್ದು ಏನಿತ್ತು ಸಾಧನೆ? ಏನಿತ್ತು ಸಾಧನೆ ಈ ಜಿಲ್ಲೆಗೆ? ಮುಖ್ಯಮಂತ್ರಿಗಳು ಪುತ್ರರು ಅನ್ನೋದೊಂದು ಬಿಟ್ರೆ ಇನ್ನೇನ್ರಿ ಇತ್ತು? ಈ ರಾಜ್ಯದಲ್ಲಿ ಅತ್ಯಂತ ಪ್ರಸಿದ್ಧಿ ಮತ್ತು ಜನರಿಗೆ ಹತ್ರ ಆಗ್ತಕ್ಕಂಥ ಆಶ್ರಯ, ಆರಾಧನಾ, ಉಚಿತವಾಗಿ ವಿದ್ಯುತ್ ಶಕ್ತಿ, ಗ್ರಾಮೀಣ ಕೃಪಾಂಕ, ಇಂಥ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ಬಂಗಾರಪ್ಪ ಅವರು ಆ ಸೋಲನ್ನು ಅನುಭವಿಸ್ಬೇಕಾಯ್ತು. ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ, ಇಡೀ ರಾಜ್ಯದಲ್ಲದೆ ಈ shivamogga ಜಿಲ್ಲೆ ಜನತೆಗೂ ಗೊತ್ತಿದೆ ಯಾವ ರೀತಿ ರಾಘವೇಂದ್ರ ಗೆದ್ದಿದ್ದಾರೆ ಅಂತೇಳಿ. ಅದನ್ನ ಸೋಲನ್ನ ಈ ಸಂದರ್ಭದಲ್ಲಿ ಇದೇ ಜನರು shivamogga ಜಿಲ್ಲೆಯವರು ಕೊಡ್ತಾರೆ.
ಈ ಜಿಲ್ಲೆಯಲ್ಲಿ ಕೊಡ್ತಾರೆ, ಈ ಸತಿ ಕೊಡ್ತಾರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಸ್ಕೊಳ್ತಾರೆ. ಅದಕ್ಕೆ ಈ ಪ್ರಶ್ನೆ ಇದೆಯಲ್ಲ, ಈ ಹರಿದಾಡೋದು ಓಡಾಡೋದು ಇವನ್ನೆಲ್ಲ ಇದೆಯಲ್ಲ, ಅದನ್ನೆಲ್ಲ ಕಸದ ಬುಟ್ಟಿಗೆ ಹಾಕಿ. ಯಾವಾಗ್ಲೂ ಕೂಡ ಒಬ್ಬ ವ್ಯಕ್ತಿಗೆ ಅವಕಾಶ ಕೊಡ್ಬೇಕಾಗತ್ತೆ, ಅವಕಾಶ ಕೊಟ್ಟು ಮಾಡ್ಬೇಕಾಗ್ತದೆ. ಅವಕಾಶ ಕೊಟ್ಟ ಮೇಲೆ ಏನ್ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಮಾಡ್ಬೇಕಾಗತ್ತೆ. ಅವಕಾಶ ಕೊಟ್ಟು ರಾಘವೇಂದ್ರ ಏನ್ ಮಾಡ್ದ ಅಂತ ಹೇಳಿದ್ರೆ, ಇಡೀ ರಾಜ್ಯ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರಿಗೆ ಆ ಎಲ್ಲಿಗೆ ಇದಕ್ಕೆ ಓಡಾಡೋದು, ಹೈಕೋರ್ಟಿಗೆ, ಶರಾವತಿ ಸಂತ್ರಸ್ತರಿಗೆ,
Land grabbing court.
Land land grabbing ಅವ್ರು ಅವ್ರ ತಂದೆಯವರೇ ಮಾಡಿದ್ದದು ಎರಡ್ ಸಾವಿರದ ಹನ್ನೆರಡರಲ್ಲಿ. ಇಂಥ ನಾನು ಹೇಳ್ತಾ ಇದ್ದೀನಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಹರಿದಾಡ್ಬಿಟ್ಟಿದೆ. ನನ್ನ ಇಲಾಖೆ ನಾನು ಮಂತ್ರಿ ಆದ್ಮೇಲಂತೂ ಇನ್ನೂ ಹರಿದಾಡ್ತು. ತುಂಬ ಸುಮಾರಷ್ಟು ಜನರು ನಂದು ಚೆಕ್ ವಿಚಾರದಲ್ಲೆಲ್ಲ ಹಾಕಿದ್ರಲ್ಲ, ಈ ಚೋಟ ಮೋಟ ಚೆಕ್ದು ಬಂದ ತಕ್ಷಣ ಹೆಂಗ್ ಬಾಯಿ ಮುಚ್ಕೊಂತು? ಚೋಟ ಸಿಗ್ನೇಚರ್ ಮಾಡಿ ಯಾರನ್ನೂ ಯಾರು ನಾನೇನು ಒಳಗಡೆ ಹಾಕ್ಸಿಲ್ಲಲ್ಲ ಅಂದ ತಕ್ಷಣ ಯಾಕೆಲ್ಲ ಬಾಯಿ ಮುಚ್ಕೊಂಡು ಕೂತ್ಕೊಂಡವೀಗ ಮಾತಾಡ್ಬೇಕು ನೋಡ್ರಿ. ಚರ್ಚೆ ಮಾಡೋದಾದ್ರೆ ನಾನು ಬೇಕಾದಷ್ಟು ಮಾಡ್ಬೋದು. ಇದು ಚುನಾವಣೆ, ಚುನಾವಣೆಗೆ ಸೀಮಿತವಾಗಿಡ್ಬೇಕು. ನಾನು ಅದಕ್ಕೆ ನಾನು ಹೇಳಿದ್ನಲ್ಲ, ಈ ಸೋಷಿಯಲ್ ಮೀಡಿಯಾ ಇವನ್ನೆಲ್ಲ ಹೇಳ್ತೀನಲ್ಲ, ಕಸದ ಬುಟ್ಟಿಗೆ ಹಾಕಿ. ಅಲ್ಲ, ಈಗ ಹೇಳ್ತಾ ಈಗ ಹೇಳ್ತಾ ಇದ್ದೀನಿ ಈಗ ಹೇಳ್ತಾ ಇದ್ದೀನಿ ಅದೇ ಸೋಷಿಯಲ್ ಮೀಡಿಯಾದವರು, ನಾನು ಅದು ಹೇಳಲ್ಲ ಅಷ್ಟೇ. ಈಗ ಅದೇ ಸೋಷಿಯಲ್ ಮೀಡಿಯಾದವರು ಒಂದ್ ಹಿಂಗೆ ಯಾವನೋ ತಲೆ ಹರಟೆ ಬರ್ದ ಅಂದ ತಕ್ಷಣ paid social media from B J P ಇದೇ ಕೆಲಸ ಮಾಡ್ತಾರೆ. ಕೆಟ್ಟ ಕೆಟ್ಟದಾಗಿ ತಂದೆ ತಾಯಿಯವ್ರ ಹೆಸರೆಲ್ಲ ತಗೊಂಡು ಮಾಡಿರ್ತಕ್ಕಂಥದ್ದು ನಾನು ಬೇಕಾದಷ್ಟು ಕೊಡ್ಬೋದು. ನಾನು ಹೇಳಿದ್ನಲ್ಲ, ಈ ಸ್ಪಾನ್ಸರ್ಡ್ ಮೀಡಿಯಾದಕ್ಕೂ ಜೆನ್ಯೂನ್ ಮೀಡಿಯಾದಕ್ಕೂ ಭಾಳ ಬದಲಾವಣೆ ಇರ್ತದೆ. ನನ್ನ ಮೊಬೈಲಲ್ಲಿ ಬೆಳಗ್ಗೆ ದಿನ ಬೆಳಗ್ಗೆ ಕಳಿಸ್ತಾರೆ. ಇವತ್ತು ನಮ್ಮನೆ ಬೆಳಕಾಗಿದೆ ಅಂದರೆ ಸಿದ್ದರಾಮಯ್ಯ ಅವ್ರಿಗೆ ನಾವು ನೆನ್ಪು ಮಾಡ್ಕೊತೀವಿ, ನಮ್ಮ ಮನೇಲಿ ಹೊಟ್ಟೆ ಹಸ್ತಿತ್ತು ಅಂಥದ್ದೆಲ್ಲ ಕಳಿಸ್ತಾರೆ.
ಸರಿಗ ಅದು ಅಲ್ಲಲ್ಲ ಅಲ್ಲಲ್ಲ ಅಲ್ಲ ನಾನು
ಅವೇ ನಮಗೆ ಕಾಪಾಡೋದು. ಒಂದು ಒಂದು ನಿಮಿಷ, ನೀವೇನು ಗೊತ್ತಾ, ಅಲ್ಲಲ್ಲ ನೀವೇನು ಮಾಡ್ತೀರಾ, ಹಾಲಿಗೆ ಒಂದು ಹುಳಿನ ತಗೊಂಡ್ ಬರಬೇಡಿ, ಹಾಲನ್ನ ಮಾತಾಡೋಣ. ನೀವು ಹುಳಿ ಬಿಟ್ಬಿಡಿ, ನೀವು ಹುಳಿ ಬಗ್ಗೆ ನಾವು ತಲೆನ ಕೆಡಿಸ್ಕೊಳ್ಳಲ್ಲ, ನೀವು ಹಾಲು ಬಗ್ಗೆ ಮಾತಾಡೋಣ. ಯಾಕೆ ಹಾಲು ಬಗ್ಗೆ ಮಾತಾಡಿ, ನೀವು ಬರೀ ಹುಳಿ ಬಗ್ಗೆ ಯಾಕೆ ಮಾತಾಡ್ತೀರಿ?
ಅಲ್ಲಿಗೆ ಕಾಂಗ್ರೆಸ್ ಪಕ್ಷಕ್ಕೆ shivamogga ಜಿಲ್ಲೆಗೆ ಅವ್ರ ಕೊಡುಗೆ ಏನು ಅಂದಾಗ ನೀವು ಅದೇ ತರ ಉತ್ತರ ಕೊಡ್ಬೇಕಾಗತ್ತೆ ಸರ್. ಅದು ಪ್ರಶ್ನೆ ಕಸದ ಬುಟ್ಟಿಗೆ ಹಾಕಕ್ ಬರಲ್ಲ ಅದು.